ಕಾರ್ಯಕ್ರಮಕ್ಕೆ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಈ ಒಂದು ಸುಗಮವಾಗಿ ಕಾರ್ಯಕ್ರಮ ನೀಡಲಿಕ್ಕೆ ಇಷ್ಟು ಒಂದು ವಾರಗಳ ಕಷ್ಟ ಜವಾಬ್ದಾರಿಯುತವಾಗಿ ಕಾರ್ಯಕ್ರಮ ಮಾಡಿದ್ದಕ್ಕೆ ನಾನು ಶಿಕ್ಷಣ ಇಲಾಖೆಗೆ ಮೊಟ್ಟ ಮೊದಲ ಬಾರಿಯಾಗಿ ನಾನು ತುಂಬಾ ಆಭಾರಿಯಾಗಿರ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಪುಟಾಣಿ ಮಕ್ಕಳು ಬೆಳಗಿನಿಂದ ಇಲ್ಲಿಯವರೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ರಾಷ್ಟ್ರ ಗೀತೆ ಇರ್ಬೋದು, ರಾಷ್ಟ್ರ ಧ್ವಜ ಇರ್ಬೋದು, ರಾಷ್ಟ್ರ ಲಾಂಛನ, ಇವೆಲ್ಲವನ್ನ ನಾವು ಶ್ರದ್ಧಾ ಭಕ್ತಿಯಿಂದ ಗೌರವಗಳಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಶಿಸ್ತಿನ ಸಿಪಾಯಿಗಳಾಗಿ ಈ ಕಾರ್ಯಕ್ರಮದಲ್ಲಿ ನಾವು ಸೇರಿರೋದು ಬಹಳ ಸಂತೋಷ ತಂದಿದೆ. ಈಗ ಆಗ್ಲೇ ಬೇಸಿಗೆ ಕಾಲ ಪ್ರಾರಂಭ ಆಗಿರೋದ್ರಿಂದ ಸಾಕಷ್ಟು ಬಿಸಿಲಿದ್ರು ಮಕ್ಕಳು ಶಿಸ್ತಿನ ಸಿಪಾಯಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮುಖಾಂತರ ನಿಜವಾಗ್ಲೂ ಹಸಿವು, ನೀರು, ನಿದ್ದೆ ಎಲ್ಲವನ್ನ ಬಿಟ್ಟು ಇವತ್ತು ಬೆಳಗಿನಿಂದ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಮಕ್ಕಳಿಗೂ, ಶಾಲಾ ಮುಖ್ಯ ಶಿಕ್ಷಕರಿಗೂ, ಸಿಬ್ಬಂದಿ ವರ್ಗದವರಿಗೂ ನಾನು ಅಭಿನಂದನೆ ಹೇಳಕ್ಕೆ ಬಯಸಿ, ಖಂಡಿತವಾಗ್ಲೂ ಈಗ ತಾನೇ ಮಾತನಾಡಿದಂತ MLA ತಿಪ್ಪೇಸ್ವಾಮಿಯವರು ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಮಾತನ್ನ ಉಲ್ಲೇಖಿಸಿದರು.